ಬಿಡ್ತೈತಿ. ಎಲ್ಲಿ ಸಿಕ್ರ ಅಲ್ಲೇ ಆಯಿಲ್ ಸೋರುತ್ತ. ಅದನ್ನಂತೂ ಒಟ್ಟ ವರಿಸೇ ಇಲ್ಲ. ಆ ಗಲೀಜ್ ನೋಡಿದ್ರನ ಯಪ್ಪೋ ವಾಂತಿನ ಬರ್ತೈತಿ, ಅಷ್ಟು ಗಲೀಜಾಗೈತಿ ನಿನ್ನ ಗಾಡಿ.
ಯಾಕ ನೋಡ್ ದೋಸ್ತ, ಸಿಕ್ಕ ಸಿಕ್ಕ ಡ್ರೈವರ್ ಕೈಯಾಗ ನನ್ನ ಗಾಡಿ ನಾ ಯಾವತ್ತೂ ಕೊಟ್ಟಿಲ್ಲ. ನಿನ್ನ ಕೈಯಾಗ ನಡ್ಸಾಕಂತ ಕೊಟ್ಟಿನಿ. ಅಷ್ಟ್ರ ಮ್ಯಾಗು ನಿನಗ ನನ್ನ ಗಾಡಿ ಮೇಲೆ ಡೌಟ್ ಪಡಬೇಡ. ಈ ಕೊಡ ರಿಪೇರಿ ಮಾಡಕ್ ಬಂದವನ ಹತ್ರ ರಿಪೇರಿ ಮಾಡಿಸ್ಕೊಡವಲ್ಲಿ ನೀನು. ನಾಳೆ ಏನಾರ ಮನಿ ಮುಂದಲ ಪೈಪು ನಳ ಏನಾರ ರಿಪೇರಿ ಆತಂದ್ರ ಅದನ್ನ ಹೆಂಗ ಮಾಡ್ಸಾವ?
ರೀ ಮೇಡಮರ ತಡ್ಕೋರಿ, ನಳನು ನಾನಾ ರಿಪೇರಿ ಮಾಡ್ತೀನಿ.
ಅಲ್ಲಿ ನೀನು ತಳ ಮಾಡ ನಳನ ರಿಪೇರಿ ಮಾಡ್ತೀನಪ್ಪ ತಮ್ಮ?
ಅಲ್ರಿ ಸಾಹೇಬ್ರ, ಇದು ಕಂಪ್ಯೂಟರ್ ಕಾಲ. ಕಂಪ್ಯೂಟರ್ ನಾನು ನೋಡಿ ಏನ್ ಬೇಕಾದ್ರೂ ಕಲಿಬೋದು.
ಹೌದನಪ್ಪ? ಬ್ಯಾಡ ತಮ್ಮ, ನಿನಗನ ನೀವು ಮಾಡೋ ಕೆಲಸ ನನ್ನ ಸೊಸಿ ಭಾಳ ಮ್ಯಾಚ ಆಕೈತವ. ನೀ ಸ್ವಲ್ಪ ನಮ್ಮ ದಣಿಯಾರ ಮನೆಗೆ ಹೋಗ್ಬಿಡಪ್ಪ, ಗುಜ್ರಿ ಭಾಳ ಅದಾವ, ಹೋಗು
ತಡ್ಕೋರಿ ಸಾಹೇಬ್ರ, ಈ ಬಿಂದಿಗೆದು ಸ್ವಲ್ಪ ಸುತ್ತ ಮಾಡಿ ಬರ್ತೀನಿ.
ಅವ್ ಎಲ್ಲಿ ಮಾಡಿಸ್ಕೊಡ್ಬೇಕು? ಕೆಲಸ ಆಗುಲ್ಲೋ ಮರ್ಯ, ಹೋಗುನಿ.
ಹೋಗು
ಏ ಬಂಗಾರಿ, ನಿಮ್ಮ ಮಾವ ಬಹಳ ಅರ್ಜೆಂಟ್ ಮಾಡಕತ್ತಾನ, ಮತ್ತ ಟೈಮ್ ಸಿಕ್ಕಾಗ ಬರ್ತೀನಂತ.
ವಾ ಹೇಳಕ್ ಹೋದ ಹುಟ್ಟೋದ ಅರ್ಜೆಂಟ್ನಾಗ ಹುಟ್ಟೆ ನೋಡ್ ನಮ್ಮ ಮಾವ.
ಬರ್ತೀನಿ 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 ಬರ್ತೀನಿ.
ನಮ್ಮ ಹೋಗಟ್ಟ.
ಮೂರಗೆ ನಿನಗ ಮುಗಿಲ ತೋರಿಸಾಳ ಮುಗಿಲಿ ಮೋತಾಕಿ
ಹೌದು ಬಂದು
ಸುವರ್ಣ ಬಾದಾಮಿ ಅಂತಾಕಿ ಹುಡುಗಿ ಗುಲಗಂಜಿ ಕಣ್ಣಾಕಿ ತಂಡಗ ತಿಂಡಿ ಅಂಸದ
ಮೊದಲಿಂದ ಬಸ.
ವಾಡ್ಯಾಗರ ಕಬಡ್ಡಿನ. ಊರಗೆ ನಿನಗ ಮುಗಿಲ ತೋರಿಸಾಳ ಮುಗುಲಿ ಮೋದಾಗಿ ಸುವರ್ಣ ಬಾದಾಮಿ ಅಂತಾಗಿ ಹುಡುಗಿ ಗುಲಗಂಜಿ ಕಣ್ಣಾಗಿ. ಊರಗೆ ನಿನಗ ಮುಗಿಲ ತೋರಿಸಾಳ ಮುಗುಲಿ ಮೋದಾಗಿ ಸುವರ್ಣ ಬಾದಾಮಿ ಅಂತಾಗಿ ಹುಡುಗಿ ಗುಲಗಂಜಿ ಕಣ್ಣಾಗಿ.
ಪರಿ ಪರಿ ಅಂತ ಅರಿಬಿಯಾಗಿ, ಚುರು ಚುರು ಕಟಿಯಂಗ ಸಿಡಿ ಸಿಡಿಯಾಗಿ. ಪರಿ ಪರಿ ಅಂತ ಅರಿಬಿಯಾಗಿ, ಚುರು ಚುರು ಕಟಿಯಂಗ ಸಿಡಿ ಸಿಡಿಯಾಗಿ, ಕಲರ್ ಕಲರ್ ಗಂಡಾಗಿ, ಕಪ್ಪಿ ಮೇಲೆ ಬಣ್ಣ ಹಚ್ಚಾಗಿ, ಕಲರ್ ಕಲರ್ ಗಂಡಾಗಿ, ಕಪ್ಪಿ ಮೇಲೆ ಬಣ್ಣ ಹಚ್ಚಾಗಿ, ಓಡಾಕ ಬಡಗ ಒಟ್ಟ ಇರಸಿಡಕ, ಮನಸ ಇದ್ದಿದ್ದ ಕಾಸನೈತಿ ಬದಕ, ಕುಣಿಯಾಕ ಬಳ ಉರುಪ ಭಾವ ಬಳಯತ ದಿನ ದಿನಕ, ಕುಣಿಯಾಕ ಬಳ ಉರುಪ ಭಾವ ಬಳಯತ ದಿನ ದಿನಕ. ಊರಗೆ ನಿನಗ ಮುಗಿಲ ತೋರಿತಾಳ ಮುಗುಲಿ ಮೋಸಾಗಿ, ಸುವರ್ಣ ಬಾದಾಮಿ ಅಂತಾಗಿ, ಹುಡುಗಿ ಗುಲಗಂಜಿ ಕಣ್ಣಾಗಿ, ಲಾ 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 ಲಾ.
ಏ ನಿಮ್ಮ
ಯಾಕೋ ನಿಮ್ಮಪ್ಪನ
ಸ್ವಲ್ಪ ಅಲ್ಲಾದ್ರೂ ಮಾನ ಮರದು ಏನಾರು ಐತನ್? ಕಂಡು ಕಂಡ್ರ ಕಸಿ ಕಂಡು ಕಂಡ್ರ ತಾಕ್ ತಾಕ್ ತಾಕ್. ನಿಮಗೆ ಹೇಳಿ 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 ಸಾಕು ಮಾಡಿದ್ರಿ. 7 ತಿಂಗಳ ಹುಟ್ಟೈತ್ರಿ, ಅದಕ್ಕೆ ಇಷ್ಟೊಂದು ಕಂಪು
ಏ ಮಾಮ, ಕೊಡ ರಿಪೇರಿ ಮಾಡಕತ್ರ ವ್ಯವಹಾರ ಆಗುತ್ತೆ ಅನ್ನೋದು ಮಾಡಬಾರ್ದಪ್ಪ.
ಹೇಳ. ಅಲ್ಲ ಬೇ, ಕೊಡ ರಿಪೇರಿ ಮಾಡ್ರ, ಗುಜರಿ ರಿಪೇರಿ ಮಾಡ್ರ, ಯಾವ ಕೂಡ ಸಿಕ್ಕವ್ರು ಕೂಡ ಕರೆಂಟ್ ಹೊಡೆದು ಕಾಗೆ ತರ ಕಾತು ನಿಂತು ಬರ್ತೀವಿ. ಎಲ್ಲಿ ತನಕ ಕೇಳಲಿಂದ ನೋಡ್ಲ.
ಹಂಗೆಲ್ಲ ಮಾಡಬಾರ್ದು ಮಾಮ. ಇಲ್ವಾ ಬಾ
ನೀನು ಕರ್ದ
ಮಾಮ. ಮಾಮ ಇಲ್ಲೇ ಬಗ್ಲಾಕ್ ಬಂದ್ಬಿಡು.
ಕಡಕಲ್ಲ ಒಳಗೆ
ಸರಿ ಅನ್ನಿ ಮಾಮ.
ಓ
ಮಾಮ
ಯಾಕದು ಯಾಕದು ಮುಳುಗಕತ್ತಿ? ಯಾರು ಏನಂದ್ರು ಹೇಳು. ಅವನು ಇಷ್ಟಲ್ಲ ದಾರ್ಸಿ ಹೋದ್ ನೀನು ಹಂಗೆಲ್ಲ ಮುಳುಗ್ ಮಾಡ್ದವ. ಯಾರು ಏನಂದ್ರೆ
ಯಾರೇನೋ ಅಂದಿಲ್ಲ ಮಾಮ, ಮೊದಲ್ ನೀವು ಉಳ್ಳಿ ಹೋದ್ರ ಸಾಕಾಗೈತ್ ನನಗ. ಮಾಮ, ನಿನ್ನ ಹಂಗ ಕಳ್ಸಾಕ ನನಗೆ ಯಾಕ ಮನುಷ್ಯ ಬರವಲ್ದು. ನಿನ್ನ ಹಂಗ ಕಳ್ಸಾಕ ಮನುಷ್ಯ ಬರವಲ್ದು.
ಹೌದನ? ಬಾಂಗಾರ ನಾವು ರೆಡಿ ಇದೀವಿ.
ಆ ಕಾಕ ಹೆಂಗದ ಅಳಿಯ?
ಏ ತಡೆ ಹೋಗ್ಬೇಡ.
ಏಯ್ ಸೊಮ್ಮೆರ, ಹುಣಸಿ ಗಿಡ ಮುಪ್ಪಾದ್ರು ಹುಳಿ ಮುಪ್ಪಲ್ಲ.
ಏ ಉಪ್ಪಾಗಲ್ಲ ನೋಡ್, ನನ್ನ ಸಸಿಗೆಲ್ಲ ಗೊತ್ತೈತೆ. ಆಯ್ತಾ, ಒಳ್ಳೆಯಣ ಒಂದು.
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಗಿಡ್ಡಿ ಮಾಡೋಣ ಲಿಡಿಯ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಸುವರ್ಣ ಮಾಡೋಣ ಲಿಡಿಯ ಟೂರ. ಬಿಡ್ರಿ ಅವ್ವನಗ. ಬಾರ ತರತಿನಿ ಕಾರ, ಕರತಿನಿ ಬಾರ ಕರತಿನಿ ಕಾರ, ಬಿಡಿ ಮಾಡೋಣ ಲಿಡಿಯ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಪೈಲೆ ಜೋರ. ಕರತಿನಿ ಬಾರ ತರತಿನಿ ಕಾರ, ಕರತಿನಿ ಬಾರ ತರತಿನಿ ಕಾರ, ದೂರ ಮಾಡೋಣ ಲಿಡಿಯ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಪೈಲೆ ಜೋರ. ಲಾ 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 ಲಾ.
ಮೊನ್ನೆ ನೋಡಿದ್ರ ಡ್ರೈವರ್ ಕೈಯಾಗ ನನ್ನ ಗಾಡಿ ಕೊಟ್ಟಿದ್ದೆ. ಎಲ್ಲಿ ಗಾಡಿ ಸಿಕ್ಕೈತೆ ಅಂತೇಳಿ ಎಲ್ಲಿ ಬೆಂಗಳೂರು ಕಡೆ ಬರಾರಾಗೇನು ಹೆಂಗ ಅಂತೀನ.
ಈ ಹುಡುಗಿ ನಿನ್ನ ದೈವ ಸುಮಾರ ಆಗ್ಬೇಡ ಕಣ್ಣೀರ. ಈ ಹುಡುಗಿ ನಿನ್ನ ದೈವ ಸುಮಾರ ಆಗ್ಬೇಡ ಕಣ್ಣೀರ. ಮೂರು ದಿನದ ಸತಿಯೊಳಗ ಚಿಂತಿ ಮಾಡಿ ಸರಳಿಲ್ಲ ಸಂಸಾರ, ಸುವರ್ಣ ಸರಳಿಲ್ಲ ಸಂಸಾರ, ಸುವರ್ಣ ಸರಳಿಲ್ಲ ಸಂಸಾರ. ಈ ಸುವರ್ಣ ನಿನ್ನ ದೈವ ಸುಮಾರ ಆಗ್ಬೇಡ ಕಣ್ಣೀರ. ಈ ಸುವರ್ಣ ನಿನ್ನ ದೈವ ಸುಮಾರ ಆಗ್ಬೇಡ ಕಣ್ಣೀರ. ಮೂರು ದಿನದ ಸತಿಯೊಳಗ ಚಿಂತಿ ಮಾಡಿ ಸರಳಿಲ್ಲ ಸಂಸಾರ, ಗೆಳತಿ ಸರಳಿಲ್ಲ ಸಂಸಾರ, ಗೆಳತಿ ಸರಳಿಲ್ಲ ಸಂಸಾರ.
ನೀ ಡ್ರೈವರ
<laughs>
ಗೆಳತಿರ ಆ ಗೆಳತಿರ, ನಾ ಕೊಟ್ಟ ಬೆಳ್ಳಿ ಬಂಗಾರ ನಿನ್ನ ಮಕ್ಕಳು ಸಿಂಗಾರ, ನಿನ್ನ ಬಿಟ್ರ ಇಲ್ಲ ನಂಗ್ಯಾರ. ಓ ಗೆಳೆಯ, ನಿನ್ನ ಬಿಟ್ರ ಇಲ್ಲ ನಂಗ್ಯಾರ. ಹೊಟ್ಟಿಗೆ ಕುಂತಿನಾಗ ಕೆಲಸ ಇಲ್ಲ ಮೈಯಾಗ, ಮಾಡಲಂಗ ಹೇಳ ಯಾಕಿಂಗ. ಓ ಗೆಳೆಯ, ಮಾಡಲಂಗ ಹೇಳ ಯಾಕಿಂಗ. ನೀ ಡ್ರೈವರ, ನಿನ್ನ ಲವ್ವರ, ನೀ ಡ್ರೈವರ, ನಿನ್ನ ಲವ್ವರ. ಆ ಗೆಳತಿರ.
ಗಂಜಳ ಜಾತ್ರ್ಯಾಗ ನೀ ಒಂಟಿದಿ ಮಂದ್ಯಾಗ, ಗಂಜಳ ಜಾತ್ರ್ಯಾಗ ನೀ ಒಂಟಿದಿ ಮಂದ್ಯಾಗ, ಒಳ್ಳಿ ಒಳ್ಳಿ ನೋಡಿ ನನ್ನ ಕೊಂತೆಲ್ಲ ಮನದಾಗ.
ಯಾವಸ್ ಮಾಲಕರು ತಗೊಳತ್ತಾರಲ್ಲಿ.
ಏ ಸಾಕ್ ನಿಲ್ಲಿಸ್ಲೇ ಹುಡುಗಿ ನೀನ್ ನನ್ನ ಮನ್ ಮಾತು. ಅಲ್ಲ, ಹೋಗಿ ಹೋಗಿ ನಿನ್ನಂತ ಡಬ್ಬ ಗಾಡಿನ ಬೆಂಗಳೂರಿಗೆ ತಗೊಂಡು ಹೋಗೋದಕ್ಕ ನನ್ನೇನು ಏನು ಗೊತ್ತಿಲ್ಲ ಥರ್ಡ್ ಕ್ಲಾಸ್ ನನ್ ಮಗ ಮಾಡಿ ಏನ್ ಮತ್ತ?
ಅಂದ್ರೇನು ನಿನ್ನ ಮಾತಿನ ಅರ್ಥ?
ಅದನ್ನ ಬಿಡಿಸಿ ಮತ್ತ ನೀ ಏನ್ ಮಾತಾಡ್ತೀಯ ಅನ್ನೋದು ಖಬರ್ ಐತೆ ನಿನಗ?
ಯಾಕ?
ನಿನ್ನಂತ ಗಾಡಿನ ಎತ್ತಾಕೊಂಡೋಗೋ ಹುಚ್ಚ ನನ್ನ ಮಗ ಅಂತೂ ನಾನಲ್ಲ.
ಓಯ್ ಓಯ್ ಓಯ್, ಯಾಕೆ ಯಾಕೆ ಏನದು ನೀ ಮಾತಾಡೋದು? ಏನಾಗೈತೆ ನನ್ನ ಗಾಡಿಗೆ?
ಅದನ್ನ ಬಿಡಿಸಿ ಹೇಳ್ಬೇಕನು.
ಹೇಳ್ಬೇಕು.
ಏನೋ ಸದ್ಯ ಊರಾಗ ಒಂದು ಮೇಂಟೈನ್ ಮಾಡೋಂತ ಬಾಡಿಗೆ ದುಡಿಯಾಕ ಒಪ್ಕೊಂಡ್ನಿ.
ಹಾ,
ಅದ್ರಾಗ ಯಾವ ಪಾರ್ಟ್ ಕರೆಕ್ಟಾಗಿ ಕೆಲಸ ಮಾಡ್ತೈತಿ ಹೇಳಿ ನೋಡುನು.
ಅಂದ್ರ ನಾನು ಯಾವ ಪಾರ್ಟ್ಸ್ ಕೆಲಸ ಮಾಡಲ್ಲ ಅಂತ ಹೇಳಕತ್ತೇನಿ? ಹಿಂದಕ್ಕೊಬ್ಬ ಡ್ರೈವರ್ ಇದ್ದ, ಅವೆಲ್ಲ ನನ್ನ ಗಾಡಿನ ಹೊಡಿತಿದ್ದ, ಮತ್ ಎಲ್ಲಾನು ಚಲೋನ ಆಯ್ತಂತ ಹೇಳಿದ್ನಲ್ಲವ ನನಗ. ಅಂದ್ರ ಅವ ಹೇಳಿದ ಮಾತೆಲ್ಲ ಸುಳ್ಳನು?
ಅವನಿಗೆ ಗಾಡಿ ಓಡಿಸಿ ಅನುಭವ ಇಲ್ಲ, ಅದಕ್ಕ ಸಿಕ್ಕಿದ್ದೆ ಶಿವ ಅಂತ ಹೇಳ್ತಿರ್ತಾನ ಅಷ್ಟೇ ಅವ.
ಓಯ್ ದೋಸ್ತ, ಆ ಮಾತನ್ಬೇಡ, ಹಿಂದಕ್ ತಗೋ. ಬರೀ ನನ್ನ ಹೆಡ್ಲೈಟಿನ ಫೋಕಸ್ಸಿಗೆ ಎದುರಿಗೆ ಬಂದ ಗಾಡಿ ಎಲ್ಲ ಬರೀ ಸೈಡ್ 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 ಸರಿದು ನಿಂದಿರ್ತಿದ್ದು.
ಹೇಳಿದ್ನಲ್ಲ, ಅವಾಗ ಅನುಭವ ಇಲ್ಲ. ನಾನು ಹೈವೇದಾಗ ಎಂತೆಂತ ಗಾಡಿ ಓಡ್ಸಿನಿ, ಆ ಅನುಭವದ ಮ್ಯಾಗ.